ನನ್ನ ಕವಿತೆಯ ಶೀರ್ಷಿಕೆ ಮಳೆಯಲಿ ನಾ ನಿನ್ನ ಜೊತೆಯಲ್ಲಿ. ಮಳೆಯೇ ನೀ ಸುರಿಯೇ ತುಸು ಮೆಲ್ಲನೆ ಬೀಸು ಗಾಳಿಯೇ, ಮಳೆಯೇ ನೀ ಸುರಿಯೇ ತುಸು ಮೆಲ್ಲನೆ ಬೀಸು ಗಾಳಿಯೇ, ಅವಳು ಬರುವ ದಾರಿಯಲ್ಲಿ ನೀ ಸೋಕದಿರು ತಂಗಾಳಿಯೇ, ಅವಳು ಬರುವ ದಾರಿಯಲ್ಲಿ ನೀ ಸೋಕದಿರು ತಂಗಾಳಿಯೇ. ಅರಶಿನ ಮೈಯ ಹಳದಿಯ ಕಾಂತಿ ತಾಕದಿರು ನೀ ಸುಳಿಗಾಳಿಯೇ, ಅರಶಿನ ಮೈಯ ಹಳದಿಯ ಕಾಂತಿ ತಾಕದಿರು ನೀ ಸುಳಿಗಾಳಿಯೇ, ಹೂ ಬಿಸಿಲು ಕೂಡ ನಾಚಿ ನೀರಾಗಲಿ ಹಗುರಾಗಿ ಸುರಿಯೇ ನೀ ಮಳೆಯೇ. ಮಳೆಯಲಿ ನಾ ನಿನ್ನ ಜೊತೆಯಲ್ಲಿ, ಮಳೆಯಲಿ ನಾ ನಿನ್ನ ಜೊತೆಯಲ್ಲಿ, ಕೊಡೆಯಾಗಿ ಬರುವೆ ನೀರೆಯೇ, ಕೊಡೆಯಾಗಿ ಬರುವೆ ನೀರೆಯೇ, ಸಿಡಿಲಾಗಿ ಬರಲಿ ಮಿಂಚಾಗಿ ಬರಲಿ, ಕರ ಪಿಡಿದು ನಾ ನಡುವೆ ಒಲಿಮೆಯೇ, ಕರ ಪಿಡಿದು ನಾ ನಲಿವೆ ಒಲಿಮೆಯೇ. ತಂಪಾಗಲಿ ಇಂಪಾಗಲಿ ಸಂಪಾಗಲಿ, ತಂಪಾಗಲಿ ಇಂಪಾಗಲಿ ಸಂಪಾಗಲಿ, ನಮ್ಮ ಪ್ರೇಮದುಸಿರು ಹಿತವಾಗಿರಲಿ. ಓ ಮೇಘಗಳೇ ಓಡದಿರಿ ನಿಲ್ಲಿರಿ, ಓಡದಿರಿ ನಿಲ್ಲಿರಿ, ನಮ್ಮ ಮಧುರ ಪ್ರೇಮ ಕಾವ್ಯವಾಗಲಿ, ನಮ್ಮ ಮಧುರ ಪ್ರೇಮ ಕಾವ್ಯವಾಗಲಿ. ಬದುಕು ಬೆಳಕಾಗಲಿ ಅವಳ ನಡೆಯಲಿ, ಕಾರ್ಮೋಡ ಕವಿದು ಕತ್ತಲಾಗದಿರಲಿ. ಬದುಕು ಬೆಳಕಾಗಲಿ ಅವಳ ನಡೆಯಲಿ, ಕಾರ್ಮೋಡ ಕವಿದು ಕತ್ತಲಾಗದಿರಲಿ. ಬಿರುಸಾಗಿ ಜೋರಾಗಿ.